Trump ದೊಡ್ಡ ಎಡವಟ್ಟು, 766 ಮಿಲಿಯನ್ ವ್ಯಾಕ್ಸಿನ್ ಪ್ರಾಜೆಕ್ಟ್ ಗಾನ್, ಶುರುವಾಯಿತು Pandemic ಆತಂಕ. ನಮಸ್ಕಾರ ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ದೊಡ್ಡ ಎಡವಟ್ಟು ಮಾಡಿದ್ದಾರೆ. ಜಗತ್ತಲ್ಲಿರೋ 800 ಕೋಟಿ ಮನುಷ್ಯರಷ್ಟೇ ಅಲ್ಲ, ಇಡೀ ಜೀವ ಸಂಕುಲ ಅಪಾಯಕ್ಕೀಡಾಗೋ ನಿರ್ಧಾರ ತಗೊಂಡಿದ್ದಾರೆ. ಬರೋಬ್ಬರಿ $766 ಮಿಲಿಯನ್ ಅಥವಾ 6,500 ಕೋಟಿ ರೂಪಾಯಿ ವೆಚ್ಚದ ವ್ಯಾಕ್ಸಿನ್ ಪ್ರೋಗ್ರಾಂ ನಿಲ್ಲಿಸಿದ್ದಾರೆ. ಕೋವಿಡ್ ಟೈಮಲ್ಲಿ ಜಗತ್ತಿಗೆ ಕೋಟ್ಯಾಂತರ ವ್ಯಾಕ್ಸಿನ್ ಒದಗಿಸಿದ್ದ Moderna ಕಂಪನಿಯಿಂದ ಹಣ ವಾಪಸ್ ತಗೊಂಡಿದ್ದಾರೆ. ಟ್ರಂಪ್ರ ಈ ನಡೆಯಿಂದ ಜಗತ್ತಲ್ಲಿ ಮತ್ತೊಂದು Pandemic ಸೃಷ್ಟಿಯಾಗೋ ಆತಂಕ ಎದುರಾಗಿದೆ. ಜಾಗತಿಕವಾಗಿ ಈ ನಿರ್ಧಾರಕ್ಕೆ ವಿರೋಧ ಕೇಳಿಬರ್ತಿದೆ. ಹಾಗಿದ್ರೆ ಏನಿದು ವ್ಯಾಕ್ಸಿನ್ ಪ್ರೋಗ್ರಾಂ? ಯಾವ ವೈರಸ್ಗಳ ವಿರುದ್ಧ Moderna ವ್ಯಾಕ್ಸಿನ್ ತಯಾರಿಸ್ತಿತ್ತು? ಈಗ ಮತ್ತೆ Pandemic ಭೀತಿ ಎದುರಾಗ್ತಿರೋದ್ಯಾಕೆ? ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. Trump ದೊಡ್ಡ ಎಡವಟ್ಟು. ಸ್ನೇಹಿತರೆ, ಇನ್ನೇನು ಕೊರೋನಾ ವೈರಸ್ ಕಣ್ಮರೆಯಾಯ್ತು ಅಂತ ನಿಟ್ಟುಸಿರು ಬಿಡೋವಷ್ಟರಲ್ಲಿ ಮತ್ತೆ ಈ ಮಹಾಮಾರಿ ಬಂದು ಅಟ್ಟಹಾಸ ಮೆರೀತಿದೆ. ಈ ಹೊಸ ಅಲೆಯಲ್ಲಿ ಬೆಂಗಳೂರು ಸೇರಿದಂತೆ ಇಡೀ ದೇಶದಲ್ಲಿ ಅಷ್ಟೇ ಯಾಕೆ, ಇಡೀ ಜಗತ್ತಲ್ಲಿ ಮತ್ತೆ ಜನರನ್ನ ಬಲಿ ತಗೊಳ್ಳೋಕೆ ಶುರು ಮಾಡಿದೆ. ವರ್ಷಕ್ಕೊಂದು ಹೊಸ ರೂಪಾಂತರಿಯಾಗಿ ಬರ್ತಾನೆ ಇದೆ. ಈ ಹೊಸ ರೂಪಾಂತರಿಗಳ ವಿರುದ್ಧ ಹಳೆ ವ್ಯಾಕ್ಸಿನ್ಗಳು ಕೆಲಸ ಮಾಡ್ತಾವಾ ಇಲ್ವಾ ಅನ್ನೋ ರಿಸರ್ಚ್ ನಡೀತಿವೆ. ಕೊರೋನಾ ವೈರಸ್ ವಿರುದ್ಧ ಹೊಸ ಹೊಸ ನೆಕ್ಸ್ಟ್ ಜನರೇಷನ್ ವ್ಯಾಕ್ಸಿನ್ ತಯಾರಾಗ್ತಿವೆ. ನಿಮಗೆ ಗೊತ್ತಿರ್ಲಿ, ಭಾರತದಲ್ಲಿ ಕೋವಿಶೀಲ್ಡ್, ಕೋವ್ಯಾಕ್ಸಿನ್, ಸ್ಪುಟ್ನಿಕ್ ನಂತರ ಅಪ್ರೂವ್ ಆದ ನಾಲ್ಕನೇ COVID Vaccine ಅಂದ್ರೆ ಅದು ಅಮೆರಿಕಾದ Moderna ಕಂಪನಿಯ ವ್ಯಾಕ್ಸಿನ್. ಈ Moderna ಕಂಪನಿ ಕೂಡ ನೆಕ್ಸ್ಟ್ ಜನರೇಷನ್ COVID Vaccine ತಯಾರಿಸ್ತಿದೆ. ಮೊನ್ನೆಯಷ್ಟೇ ಈ ಕಂಪನಿಯ ಹೊಸ COVID Vaccine ಅಪ್ರೂವ್ ಕೂಡ ಆಗಿದೆ. ಜೊತೆಗೆ ಹಲವು Pandemic ವೈರಸ್ಗಳ ವಿರುದ್ಧನೂ Moderna ವ್ಯಾಕ್ಸಿನ್ ತಯಾರಿಸ್ತಿದೆ. ಅಥವಾ ಮುಂದೆ Pandemic ಸೃಷ್ಟಿಸಬಹುದಾದಂತಹ ಹೊಸ ಹೊಸ ಇನ್ಫ್ಲೂಯೆನ್ಸಾ ವೈರಸ್ಗಳ ವಿರುದ್ಧ ಯುದ್ಧಕ್ಕೆ ನಿಂತಿದೆ. ಈ ಪೈಕಿ H5N1 virus ಕೂಡ ಒಂದು. ಈ H5N1 bird flu ಅಥವಾ ಹಕ್ಕಿ ಜ್ವರ ಉಂಟು ಮಾಡೋ ವೈರಸ್. ಮೊದಲು ಹಕ್ಕಿಗಳಲ್ಲಿ ಮಾತ್ರ ಕಾಣಿಸಿಕೊಳ್ತಿದ್ರಿಂದ ಇದನ್ನ ಹಕ್ಕಿ ಜ್ವರ ಅಂತ ಕರೆಯಲಾಗ್ತಿತ್ತು. ಆದ್ರೀಗ ಈ ವೈರಸ್ ಹಸುಗಳಲ್ಲಿ, ಮನುಷ್ಯರಲ್ಲೂ ಕಂಡುಬಂದಿದೆ. ಸಾಕಷ್ಟು ಜಾಗತಿಕ ತಜ್ಞರು H5N1 ಈಗ ಕೇವಲ ಹಕ್ಕಿ ಜ್ವರವಾಗಿ ಉಳ್ಕೊಂಡಿಲ್ಲ ಅಂತಿದ್ದಾರೆ. ನಿಮಗೆ ಗೊತ್ತಿರ್ಲಿ, ಕೊರೋನಾ ಮಹಾಮಾರಿ ಎಷ್ಟೇ ಡೆಡ್ಲಿ ಆಗಿದ್ರೂ ಪ್ರಾಣಿ ಪಕ್ಷಿಗಳ ಮೇಲೆ ಅದಷ್ಟು ಎಫೆಕ್ಟಿವ್ ಆಗ್ತಿರ್ಲಿಲ್ಲ. ಪ್ರಾಣಿ ಪಕ್ಷಿಗಳಿಂದ ಮನುಷ್ಯರಿಗೆ ಕೊರೋನಾ ವೈರಸ್ ಹರಡಿರೋ ಉದಾಹರಣೆಗಳಿಲ್ಲ. ಆದ್ರೆ ಈ H5N1ಗೆ ಪ್ರಾಣಿ ಪಕ್ಷಿ ಜೊತೆ ಮನುಷ್ಯರಿಗೂ ಹರಡೋ ಸಾಮರ್ಥ್ಯ ಇದೆ. ಆದ್ರೆ ವಿಪರ್ಯಾಸ ಅಂದ್ರೆ ಇದುವರೆಗೂ ಈ ವೈರಸ್ ವಿರುದ್ಧ ವ್ಯಾಕ್ಸಿನ್ ತಯಾರಾಗಿಲ್ಲ.
ಎಸ್, ಈಗಾಗಲೇ ಭಾರತದಲ್ಲೂ ಕಾಣಿಸಿಕೊಂಡಿರೋ ಹಕ್ಕಿ ಜ್ವರದ ವಿರುದ್ಧ ವ್ಯಾಕ್ಸಿನ್ ಇಲ್ಲ. ಆದ್ರೆ Moderna ಕಂಪನಿ ಆ ಕೆಲಸ ಮಾಡ್ತಿತ್ತು. ಅದಕ್ಕಾಗಿ ಅಮೆರಿಕಾದಲ್ಲಿ ಹಿಂದಿನ ಜೋ ಬೈಡನ್ ಸರ್ಕಾರ $766 ಮಿಲಿಯನ್ ಅಥವಾ ಸುಮಾರು 6,511 ಕೋಟಿ ರೂಪಾಯಿ ಫಂಡಿಂಗ್ ಒದಗಿಸಿತ್ತು. ಈ ಪೈಕಿ 2024ರ ಜುಲೈನಲ್ಲಿ $176 ಮಿಲಿಯನ್, ಈ ವರ್ಷ ಜನವರಿಯಲ್ಲಿ ಅಂದ್ರೆ Trump ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ $590 ಮಿಲಿಯನ್ ಹಣ ರಿಲೀಸ್ ಮಾಡಿತ್ತು. ಆದ್ರೀಗ Trump ಸರ್ಕಾರ ಆ ಹಣವನ್ನ ವಾಪಸ್ ತಗೊಂಡಿದೆ. ಎಸ್, ವ್ಯಾಕ್ಸಿನ್ ಅಭಿವೃದ್ಧಿ ಮಾಡೋಕೆ ಕೊಟ್ಟಿದ್ದ ಹಣವನ್ನ ವಾಪಸ್ ತಗೊಂಡಿದೆ. ಆತಂಕದ ವಿಚಾರ ಅಂದ್ರೆ H5N1 ವಿರುದ್ಧ Moderna ವ್ಯಾಕ್ಸಿನ್ ತಯಾರಿಸಿ ಪರೀಕ್ಷೆ ಮಾಡ್ತಿರೋ ಹಂತದಲ್ಲಿ ಫಂಡಿಂಗ್ ವಿತ್ ಡ್ರಾ ಮಾಡಲಾಗಿದೆ. ತಯಾರಾಗೋ ಹಂತದಲ್ಲಿದೆ ವ್ಯಾಕ್ಸಿನ್. ಸಾಮಾನ್ಯವಾಗಿ ಒಂದು ಕಂಪನಿ ಹಣ ದುರುಪಯೋಗ ಮಾಡಿಕೊಂಡ್ರೆ ಸರ್ಕಾರ ಹಣ ವಾಪಸ್ ತಗೊಳುತ್ತೆ. ನಿಗದಿತ ರಿಸಲ್ಟ್ ಬರದೇ ಹೋದ್ರೂ ವಾಪಸ್ ತಗೊಳುತ್ತೆ. ಆದ್ರೆ Moderna ವಿರುದ್ಧ ಅಂಥ ಆರೋಪಗಳು ಇಲ್ಲ. ಕೊರೋನಾ ವೈರಸ್ ವಿರುದ್ಧ ಎಫೆಕ್ಟಿವ್ ವ್ಯಾಕ್ಸಿನ್ ತಯಾರಿಸಿರೋ ಜಗತ್ತಿನ ಕೆಲವೇ ಕೆಲವು ಕಂಪನಿಗಳಲ್ಲಿ Moderna ಕೂಡ ಒಂದು. ಕೋಟ್ಯಾಂತರ ಜನರ ಜೀವ ಉಳಿಸಿರೋ ಕಂಪನಿ. ಜೊತೆಗೆ ಈಗ H5N1 ವಿರುದ್ಧ mRNA 1018 ಹೆಸರಿನ ಹೊಸ ವ್ಯಾಕ್ಸಿನ್ ಅಭಿವೃದ್ಧಿ ಮಾಡಿದೆ. ಇದನ್ನ COVID Vaccine ತಯಾರಿಸಲಾಗಿದ್ದ ಅದೇ ಟೆಕ್ನಿಕ್ ಬಳಸಿ ತಯಾರಿಸಲಾಗ್ತಿದೆ. ಅಷ್ಟೇ ಅಲ್ಲ, ಮೊದಲ ಹಂತದ ಪರೀಕ್ಷೆಯಲ್ಲಿ ಈಗಾಗಲೇ 300 ಆರೋಗ್ಯಕರ ಜನರಿಗೆ ಈ ವ್ಯಾಕ್ಸಿನ್ ಕೊಡಲಾಗಿದೆ. ಈ ವ್ಯಾಕ್ಸಿನ್ ತಗೊಂಡೋರ ಇಮ್ಯೂನ್ ಸಿಸ್ಟಮ್ ಅಥವಾ ರೋಗ ನಿರೋಧಕ ವ್ಯವಸ್ಥೆಯಲ್ಲಿ ಪಾಸಿಟಿವ್ ಬೆಳವಣಿಗೆ ಕಂಡು ಬಂದಿರೋದಾಗಿ ಕಂಪನಿ ಹೇಳಿದೆ. ಅಲ್ಲದೆ ಅವರಲ್ಲಿ ಒಳ್ಳೆ ಸೇಫ್ಟಿ ಪ್ರೊಫೈಲ್ ಕೂಡ ಕಂಡು ಬಂದಿದೆ. ಅಂದ್ರೆ ಇದು ಸೇಫ್ ಅನ್ನೋದಕ್ಕೂ ಎವಿಡೆನ್ಸ್ ಸಿಕ್ಕಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆಗ್ಲೇ ಹೇಳಿದ ಹಾಗೆ COVID Vaccine ತಯಾರಿಸಿರೋ ಅದೇ ಟೆಕ್ನಿಕ್ನಲ್ಲಿ ಈ ವ್ಯಾಕ್ಸಿನ್ ಕೂಡ ತಯಾರಾಗ್ತಿರೋದ್ರಿಂದ ಇದು ಸೇಫ್ ಅಲ್ಲ ಅನ್ನೋ ಪ್ರಶ್ನೆನೇ ಬರಲ್ಲ. ಜಾಗತಿಕವಾಗಿ mRNA vaccine safe ಅನ್ನೋದನ್ನ ಅಕ್ಸೆಪ್ಟ್ ಮಾಡಲಾಗಿದೆ. ಆದ್ರೂ ಅಮೆರಿಕ ಹೆಲ್ತ್ ಸೆಕ್ರೆಟರಿ ಕೆನಡಿ ಕುಟುಂಬದ Robert F Kennedy Junior public ಆಗಿ ಈ ವ್ಯಾಕ್ಸಿನ್ ಸೇಫ್ಟಿ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ವ್ಯಾಕ್ಸಿನ್ ಪ್ರೋಗ್ರಾಂನು ಬಂದ್ ಮಾಡಿದ್ದಾರೆ. ಆದ್ರೆ ಒಂದ್ ವೇಳೆ ಹಕ್ಕಿ ಜ್ವರ ಹರಡೋ ವೈರಸ್ಗಳು ರೂಪಾಂತರಿಯಾದ್ರೆ ಜಗತ್ತಲ್ಲಿ ಘೋರ ದುರಂತ ಸೃಷ್ಟಿ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ನೋ ಅಭಿಪ್ರಾಯ ಇದೆ. ಬರುತ್ತಾ ಮತ್ತೊಂದು Pandemic? ಸ್ನೇಹಿತರೆ, H5N1 ವೈರಸ್ನ ಜೆನೆಟಿಕ್ಸ್ನಲ್ಲಿ ಈಗಾಗಲೇ ಬದಲಾವಣೆ ಕಂಡುಬಂದಿದೆ. ಯಾಕಂದ್ರೆ ಆಗ್ಲೇ ಹೇಳಿದ ಹಾಗೆ ಮೊದಲು ಈ ವೈರಸ್ ಕೇವಲ ಹಕ್ಕಿಗಳಲ್ಲಿ ಕಾಣಿಸಿಕೊಳ್ತಿತ್ತು. ಆದ್ರೀಗ ಹಸು ಹಾಗೂ ಮನುಷ್ಯರಲ್ಲೂ ಕಂಡುಬಂದಿದೆ. ಅಮೆರಿಕ 17 ರಾಜ್ಯಗಳಲ್ಲಿ ನೂರಾರು ಪ್ರಾಣಿಗಳು ಹಾಗೂ 70 ಮನುಷ್ಯರಲ್ಲಿ ಕಂಡುಬಂದಿದೆ. ಅಷ್ಟೇ ಅಲ್ಲ, ಈ ವೈರಸ್ ಈಗಾಗಲೇ ಮನುಷ್ಯರನ್ನ ಬಲಿ ತಗೊಳ್ಳೋಕೆ ಶುರು ಮಾಡಿದೆ. ಭಾರತದಲ್ಲಿ ಈಗಾಗಲೇ 2 ಬಲಿಯಾಗಿದೆ. ಕಳೆದ ಫೆಬ್ರವರಿಯಲ್ಲಿ 2 ವರ್ಷದ ಮಗು ಈ ವೈರಸ್ಗೆ ಬಲಿಯಾಯಿತು. ಅಮೆರಿಕದಲ್ಲಿ ಜನವರಿಯಲ್ಲಿ ಒಬ್ಬರು ಈ ವೈರಸ್ಗೆ ಬಲಿಯಾಗಿದ್ದಾರೆ.
ಕಾಂಬೋಡಿಯಾದಲ್ಲಿ ಇದುವರೆಗೂ 4 ಬಲಿಯಾಗಿದೆ. ಪಕ್ಷಿಗಳಿಗೆ ಸೀಮಿತವಾಗಿದ್ದ ವೈರಸ್ ಈಗ ಮನುಷ್ಯರನ್ನ ಬಲಿ ತಗೊಳ್ಳೋ ಮಟ್ಟಕ್ಕೆ ಬದಲಾಗಿದೆ. ರೂಪಾಂತರಿಯಾಗೋಕೆ ಬಿಟ್ರೆ ಇದಿನ್ನೂ ಡೇಂಜರ್ ಆಗುತ್ತೆ. Pandemic ಕೂಡ ಟ್ರಿಗರ್ ಆಗ್ಬೋದು ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಇದೇ ಕಾರಣಕ್ಕೆ ಇದರ ವ್ಯಾಕ್ಸಿನ್ ಅಭಿವೃದ್ಧಿ ಅತ್ಯಗತ್ಯ. Moderna ಸೇರಿದಂತೆ ಸಾಕಷ್ಟು ಜಾಗತಿಕ ಕಂಪನಿ ಹಕ್ಕಿ ಜ್ವರದ ವ್ಯಾಕ್ಸಿನ್ ಮೇಲೆ ಕೆಲಸ ಮಾಡ್ತಿವೆ. ಅದರಲ್ಲೂ Moderna ಮುಂಚೂಣಿಯಲ್ಲಿತ್ತು. ಆದ್ರೆ ವಿಶ್ವದ ದೊಡ್ಡಣ್ಣ ಅಂತ ಹೇಳ್ಕೊಳ್ಳೋ ಅಮೆರಿಕಾದ ಅಧ್ಯಕ್ಷರೇ ವ್ಯಾಕ್ಸಿನ್ ಡೆವಲಪ್ಮೆಂಟ್ಗೆ ಬ್ರೇಕ್ ಆಗಿದ್ದಾರೆ. ನಿಮಗೆ ಗೊತ್ತಿರ್ಲಿ, ಕೊರೋನಾ ವಿರುದ್ಧ ಎಫೆಕ್ಟಿವ್ mRNA vaccine ತಯಾರಿಸಿದ್ದು ಅಮೆರಿಕಾನೇ. ವೈರಸ್ ಹರಡಿಸಿದ್ದು ಚೀನಾ ಆದ್ರೂ ವ್ಯಾಕ್ಸಿನ್ ತಯಾರಿಸಿದ್ದು ಅಮೆರಿಕ. mRNA vaccine ತಯಾರಿಸಿದ ಅಮೆರಿಕ ವಿಜ್ಞಾನಿಗಳಾದ ಕಟಲಿನ್ ಕರಿಕೋ ಹಾಗೂ ಡ್ರೆವ್ ವೀಸ್ಮನ್ರಿಗೆ 2023ರ ನೊಬೆಲ್ ಪ್ರಶಸ್ತಿ ಕೂಡ ಬಂತು. ಅಮೆರಿಕದಲ್ಲಿ ಇಂಥ ಇನೋವೇಷನ್ ಪವರ್ ಇದ್ರೂ ಅಲ್ಲೇ ಇಂಥದ್ದೊಂದು ಬೆಳವಣಿಗೆ ಆಗಿದೆ. ವಿಪರ್ಯಾಸ ಅಂದ್ರೆ ಆಗ್ಲೇ ಹೇಳಿದ ಹಾಗೆ Moderna ಹೊಸ ಜನರೇಷನ್ COVID Vaccine ಕೂಡ ತಯಾರಿಸುತ್ತೆ. ಈಗ ಫಂಡಿಂಗ್ ವಾಪಸ್ ತಗೊಂಡಿರೋ ಟೈಮಲ್ಲೂ ಅಮೆರಿಕದಲ್ಲಿ ಹೊಸ ಕೋವಿಡ್ ರೂಪಾಂತರಿ ತಾಂಡವ ಆಡ್ತಿದೆ. NB.1.8.1 ಅನ್ನೋ ವೇರಿಯಂಟ್ ಬಹಳ ವೇಗವಾಗಿ ಅಮೆರಿಕದಲ್ಲಿ ಸ್ಪ್ರೆಡ್ ಆಗ್ತಿದೆ. ಚೀನಾ, ಭಾರತ ಸೇರಿ ಜಾಗತಿಕವಾಗಿ ಈ ವೇರಿಯಂಟ್ ಸ್ಪ್ರೆಡ್ ಆಗ್ತಿದೆ. WHO ಇದನ್ನ ವೇರಿಯಂಟ್ ಅಂಡರ್ ಮಾನಿಟರಿಂಗ್ ಅಂತ ಕೆಟಗರೈಸ್ ಮಾಡಿದೆ. Trump ಮೊದಲು WHOದಿಂದ ಆಚೆ ಬಂದಿದ್ರು. ಈಗ ಬಯೋಟೆಕ್ ಹಾಗೂ ಫಾರ್ಮಾ ಕಂಪನಿ ಮೇಲೆ ಗದಾ ಪ್ರಹಾರ ಮಾಡಿದ್ದಾರೆ. 2009ರಲ್ಲಿ H1H1 ಅಥವಾ ಹಂದಿ ಜ್ವರ ಬಂದ್ ಹೋದ್ಮೇಲೆ ಜಗತ್ತು ಪ್ಯಾಂಡಮಿಕ್ಗಳಿಗೆ ರೆಡಿಯಾಗಿರೋದನ್ನ ನೆಗ್ಲೆಕ್ಟ್ ಮಾಡ್ತು. ಪರಿಣಾಮ 2019ರಲ್ಲಿ ಸದ್ದಿಲ್ಲದೆ ಕೊರೋನಾ ವೈರಸ್ ಬಂದು ಲಕ್ಷಾಂತರ ಜನರನ್ನ ಬಲಿ ತಗೊಂಡು ಇಂದಿಗೂ ಪ್ರಭಾವ ಬೀರ್ತಿದೆ. ಈಗ ಮತ್ತದೇ ತಪ್ಪು ಮಾಡಿದ್ರೆ ಮುಂದೆ ಇನ್ನೂ ಘೋರ ಪರಿಸ್ಥಿತಿ ಎದುರಾಗ್ಬೋದು ಅಂತ ವಿಜ್ಞಾನಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ.